ಹೌದು.
ಅವಾಗ 10 ವರ್ಷದ ಮಗ ಹೇಳ್ತಾನ.
ಏನತ್ತ?
ಯವ್ವಾ, ಅಳಬೇಡ.
ಅಳಬೇಡ.
ನಾ ಯಾಕ ನಮ್ಮ ಮುತ್ಯನ ಜೊಲ್ಲು ನಾ ತೊಳ್ಳಿಕತ್ತೀನಿ ಅಂತ ಕೇಳಿದ್ರ, ಈಗ ನಮ್ಮ ಮುತ್ಯಾಗ ವಯಸ್ಸಾಗ್ಯದ.
ಆಗ್ಯಾದ.
ನಮ್ಮ ಮುತ್ಯನ ಬಾಯನ ಜೊಲ್ಲು ಸೋರ್ಲಕತ್ತದ.
ಹೌದು ಹೌದು.
ಅವ್ವ, ನಿಮಗನು ಮುಂದ್ ವಯಸ್ಸಾಗ್ತದ.
ಆಗ್ತದ.
ಆ ಸಮಯದೊಳಗ ನಾ ಮಣ್ಣಿನ ಪರಣಿ ಎಲ್ಲಿ ಹುಡುಕಾಡಿ ಅವ್ವ, ಇವೇ ತೊಳೆದು ನಿಮಗಿಡ್ಲಿಕತ್ತೀನಿ ಅಂತದ್ 10 ವರ್ಷದ ಕೂಸ.
ಮಗನ ಮಾತು ಕೇಳಿ ತಾಯಿ ಮನಸ್ಸ ಪರಿವರ್ತನೆ ಆಯ್ತದಲ್ರಿ.
ಇಲ್ಲ, ಒಂದು ಕೂಸಿನ ಕೈಲಿ ತಾಯಿ ಬುದ್ಧಿ ಹೇಳಿಸ್ಕೊತ ಅಂದ್ರೆ ನೀವು ಗುರು ಹೆಂಗ ಶ್ರೇಷ್ಠ ಇದ್ದೀರಿ ನೀವು?
ಹೆಂಗ ಶ್ರೇಷ್ಠ ಇದೀರಿ ನೀವು?
ಹಂಗ ಶ್ರೇಷ್ಠ ಆಗ್ಲಕ್ ಬರಲ್ಲ. ನೀವು ಅಂದಂಗಿಲ್ಲ ಅದು.
ಹೌದು.
ನೀವು ಅಂದಂಗ ಏನು ಇಲ್ಲ.
ಇಲ್ಲ.
ಇಲ್ಲಿ ಹೇಳುದದ.
ಏನ್ರಿ?
ಆ ತಾಯಿನೇ ಎಲ್ಲಿ ಕಡಿಮೆ ಆದಳು?
ಎಲ್ಲಿ ಕಡಿಮೆ ಆದ್ರು?
ಒಂದು ಮಾತ.
ಹಾ, ಒಂದೇ.
ಆ ಗಂಡ ಹೆಂಡತಿಗೆ ಒಬ್ಬ ಗಂಡಸ್ ಮಗ ಹುಟ್ಟಿ ಬಂದ.
ಹೌದು, ಒಬ್ಬನೇ.
ಒಬ್ಬನೇ. ಆ ಮಗ ಹುಟ್ಟಿದ ಕೂಡಲೇ ತಾಯಿ ಇದ್ದಕ್ಕೆ ತೀರ್ಕೊಂಡ್ರು.
ತೀರ್ಕೊಂಡ್ರು.
ತಂದೆ ಆಜ್ಞಾದಾಗ ಮಗ ಬೆಳಿಲಿಕತ್ತ.
ಹೌದಪ್ಪ, ಹೌದು.
ತಂದೆ ಮನಸ್ಸಿನಾಗ ಆಸೆ ಏನಿತ್ತು ಅಂತ ಕೇಳಿದ್ರ, ಇದು ನನ್ನ ಮಗ ತಾಯಿ ಇರ್ಲಾರ್ದ ಪ್ರದೇಶ ಮಗ ಅದಾನ.
ಏನಿತ್ರಿ? ಹೌದು.
ತಾಯಿ ನೆನಪೇ ಬರ್ಲಾರ್ದಂಗ ನಾನು ಬೆಳೆಸ್ಬೇಕಂತ ತಿಳಿದುಕೊಂಡು ಮಗನಿಗೆ ಸಾಲಿಗೆ ಹಚ್ಚದ.
ಹಚ್ಚದ.
ಮಗ ಸಾಲಿ ಕಲಿತಿದ್ದ.
ಹೌದು.
ತಂದೆ ಕೂಲಿ ನಾಲಿ ಮಾಡ್ತಿದ್ದ.
ಹೌದಪ್ಪ, ಹೌದು.
ಏನ್ ಮಾಡ್ತಿದ್ದ?
ಕೂಲಿ ನಾಲಿ ಕೆಲಸ.
ಬಡತನ ಪರಿಸ್ಥಿತಿ ಇತ್ತು.
ಇತ್ತು.
ಕೂಲಿ ನಾಲಿ ಮಾಡಿ ಮಗನಿಗೆ ಸಾಲಿ ಕಲಿಸ್ತಿದ್ದ. ಮಗನ ಸಾಲಿ ಊರಾಗ 10ನೇ ಮುಗೀತು.
ಹೌದು ಹೌದು.
ಮುಂದೆ ಹೇಳ್ತಾನ ಮಗ, ಯಪ್ಪ, ಊರಾಗ 10ನೇ ನಂದು ಸಾಲಿ ಮುಗೀತು.
ಮುಗೀತು.
ಮುಂದಿನ ಶಿಕ್ಷಣಕ್ಕಾಗಿ ನಾ ಸಿಟಿಗೆ ಹೋಗ್ತೀನಂದ.
ಹೌದಪ್ಪ, ಹೌದು.
ತಂದೆ ವಿಚಾರ ಮಾಡ್ತಾನ.
ಏನಪ್ಪ?
ಇಲ್ಲೇ ಕಲಿಸಬೇಕಾದ್ರೆ ಕೂಲಿ ನಾಲಿ ಮಾಡಿ ನಾನು.
ಹೌದು.
ಮಗ ಸಿಟಿಗೆ ಹೋಗ್ತೀನಲ್ಲಕತ್ತಾನ.
ಅಲ್ಲಕತ್ತಾನ.
ಸಿಟಿ ಒಳಗ ಪಗಾರ ಜಾಸ್ತಿ, ಏನು ಸಿಟಿ ಒಳಗ ರೊಕ್ಕ ಜಾಸ್ತಿ ಬೇಕು.
ಹೌದು.
ರೊಕ್ಕದ ಅಡಚಣೆ ಬಾಳದ, ಏನ್ ಮಾಡ್ಬೇಕಂತೇಳಿ ವಿಚಾರ ಮಾಡಿ, ಕೂಲಿ ನಾಲಿ ಮಾಡಿದ್ರು ರೊಕ್ಕ ಗೋಳೆ ಆಗಲ್ಲ.
ಹೌದು.
ದುಡ್ಲಿಕ್ಕೆ ನಿಂದಿರ್ಬೇಕಂತೇಳಿ ಒಬ್ಬರು ಬಳಿಯಕ್ಕ ದುಡ್ಲಿಕ್ಕೆ ನಿಂತು ರೊಕ್ಕ ತಗೊಂಡು ಬಂದ.
ತಗೊಂಡು ಬಂದ.
ತಗೊಂಡು ಬಂದು ಮಗನಿಗೆ ಸಿಟಿ ಒಳಗ ಅಡ್ಮಿಷನ್ ಮಾಡಿ ಸಾಲಿ ಕಲಿಸ್ತಿದ್ದ.
ಹೌದಪ್ಪ, ಹೌದು.
ಮಗ ಸಿಟಿಯಾಗ ಸಾಲಿ ಕಲಿತಿದ್ದ, ತಂದೆ ಹಳ್ಳ್ಯಾಗ ದುಡ್ಲಿಕ್ಕೆ ನಿಂತಿದ್ದ.
ಹೌದು.
ಸಿಟಿಯಾಗ ಸಾಲಿ ಕಲಿತಕ್ಕಂತ ಮಗನಿಗೆ ಮುಂದೆ ಒಂದ್ ದಿವಸ ದೊಡ್ಡ ನೌಕರಿ ಆಯ್ತು.
ಆಯ್ತು.
ಯಾವ ನೌಕರಿ ಆಯ್ತು?
ದೊಡ್ಡ ನೌಕರಿ.
ದೊಡ್ಡ ನೌಕರಿ ಆಯ್ತು. ಆ ನೌಕರಿ ಆದ ಕೂಡಲೇ ತಂದಿಗೆ ಫೋನ್ ಹಚ್ಚದ.
ಹೌದು ಹೌದು.
ಫೋನ್ ಹಚ್ಚಿ ಹೇಳ್ತಾನ.
ಏನಂತ ಹೇಳ್ತಾನ?
ಯಪ್ಪ, ಎಷ್ಟು ದಿವಸ ನನ್ನ ಸಲುವಾಗಿ ನೀ ಕಷ್ಟಪಟ್ಟಿದಿ.
ಪಟ್ಟಿದಿ.
ನಿನ್ನ ಕಷ್ಟಕ್ಕೆ ಪ್ರತಿಫಲ ಸಿಕ್ತು ಅಪ್ಪ. ನನಗ ದೊಡ್ಡ ನೌಕರಿ ಆಗ್ಯಾದ.
ಹೌದು.
ಪಗಾರ ಬಾಳ ಬರ್ಲಿಕತ್ತದ. ಇಲ್ಲೇ ಒಂದು ಬಿಲ್ಡಿಂಗ್ ಮನಿ ತಗೊಂಡಿನಪ್ಪ ಅಂದ ಕೂಡಲೇ ತಂದಿಗೆ ಆನಂದ ಆಯ್ತು, ಖುಷಿ ಆಯ್ತು.
ಆಯ್ತು.
ತಂದೆ ಖುಷಿ ಆಗ್ಯಾನಂತೇಳಿ ಮಗ ಒಂದು ಮಾತು ಹೇಳ್ತಾನ.
ಏನ್ ಮಾತಾ?
ಯಪ್ಪ, ಇನ್ನೂ ಒಂದು ಮಾತು ಹೇಳ್ತೀನಿ, ನನ್ನ ಮ್ಯಾಲ ಸಿಟ್ಟಿಗೆ ಬರಬೇಡ ಅಂತ ಹೇಳ್ದ.
ಹೌದು.
ಹೇಳ ಮಗನ ಅಂದ. ಮಗ ಹೇಳ್ತಾನ.
ಏನತ್ತ?
ಯಪ್ಪ, ಇಲ್ಲೇ ಒಂದು ನಾ ನೌಕರಿ ಮಾಡಲಿ ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯಾದ.
ಹೌದಪ್ಪ, ಹೌದು.
ಆ ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯಾದ.
ಆಗ್ಯಾದ.
8 ದಿವಸ ಆದ ಕೂಡಲೇ ಇಬ್ರು ಲಗ್ನ ಇಟ್ಟುಕೊಂಡಿವಪ್ಪ, ನೀ ಲಗ್ನಕ್ಕೆ ಬರ್ಬೇಕಂತ ಹೇಳ್ದ.
ಹೌದು.
ತಂದೆಗೆ ಸಿಟ್ಟು ಬರಲಿಲ್ಲ, ಖುಷಿ ಆಯ್ತು.
ಆಯ್ತು.
ಮಗನ, ನಿನ್ನ ಖುಷಿನೇ ನನ್ನ ಖುಷಿ, ನಿನ್ನ ಸಂತೋಷನೇ ನನ್ನ ಸಂತೋಷ.
ಆ ಹುಡುಗಿ ನಿನಗೆ ಇಷ್ಟ ಆಗ್ಯದಂದ ಬಳಕ ಮುಗೀತು.
ಮುಗೀತು.
8 ದಿವಸ ಆಗನ ಲಗ್ನಕ್ಕೆ ಬರ್ತೀನಿ ಅಂತ ಹೇಳಿ 8 ದಿವಸ ಆಗನ ಮಗನ ಲಗ್ನಕ್ಕೆ ಹೋದ.
ಹಾ.
ಮಗನ ಲಗ್ನ ಭಾರಿ ಆಯ್ತು.
ಆಯ್ತು.
ಎಲ್ಲಾ ಅಧಿಕಾರಿಗಳು ಬಂದಿದ್ರು.
ಹೌದು.
ಲಗ್ನ ಮುಗೀತು.
ಮುಗೀತು.
ತಂದೆ ಹೇಳ್ತಾನ, ಯಪ್ಪ ಲಗ್ನ ರೇ ಭಾರಿ ಆಯ್ತು, ನೀವು ಚಂದ ಮಾಡ್ಕೊಂಡು ಊಟ ಮಾಡ್ರಿ ಅಂತ ಹೇಳಿ ತಂದಿ ಮಗನಿಗೆ ಹೇಳಿ ನಾ ಊರಿಗೆ ಹೋಗ್ತೀನಿ ಅಂದ.
ಏನತ್ತ? ಹಾ. ಹೌದು. ಹೌದು ಹೌದು.
ಅವಾಗ ಮಗ ಕಾಲಿಗೆ ಬಿದ್ದ.
ಬಿದ್ದ.
ಕಾಲಿಗೆ ಬಿದ್ದ ತಾನ, ಯಪ್ಪ ನನಗ ಎಲ್ಲಾನು ನೀನೇ, ಎಲ್ಲಾನು ನೀನೇ.
ಏನತ್ತ? ಹಾ. ಹೌದು. ನೀನೇ, ಹೌದು.
ಕರೆ ನಿನಗ ವಯಸ್ಸಾಗ್ಯದ, ಹಳ್ಳಿಗೆ ಯಾಕೆ ಹೋತ್ಯಪ್ಪ, ನನ್ನ ಮನ್ಯಾಗ ನನ್ನ ಮನೆಗೆ ನಡಿ ಕೂತು ಊಟ ಮಾಡಕತ್ತಿ ಅಂದ.
ಹೌದು. ಹೌದು.
ಯಾರು?
ಅಪ್ಪ ಮಗ.
ಏ ಮಗ ಹೇಳ್ದ.
ಹೌದು, ಪಾರನ ಅಪ್ಪ. ಹಾ.
ಅವಾಗ ಅಪ್ಪ ತಾನ, ಮಗನ ಭಗವಂತ ಕೊಟ್ಟಿರ್ತಕ್ಕಂಥ ಶರೀರ ಐತಿ.
ಏನತ್ತ? ಹೌದು ಹೌದು.
ಯಾರು ಕೊಟ್ಟಿದ್ದು?
ಭಗವಂತ ಕೊಟ್ಟಿರ್ತಕ್ಕಂಥ ಶರೀರ ಐತಿ.
ಗುರು ಕೊಟ್ಟಿದ್ದಲ್ಲ, ಭಗವಂತ ಕೊಟ್ಟಿರ್ತಕ್ಕಂಥ ಶರೀರ ಐತಿ.
ಹಾ. ಹೌದು.
ಈ ಶರೀರದಾಗ ಇನ್ನೂ ಶಕ್ತಿ ಐತಿ.
ಅದ.
ಈ ಶಕ್ತಿ ಹೋಗತ್ತನ್ನ ಮಗನ ನಿನ್ನ ಋಣದಾಗಿರಲ್ಲ ಅಂತ ಹೇಳ್ದ ತಂದೆ.
ಹೌದು.
ಮಗ ಎಷ್ಟು ಕಾಲ ಬಿದ್ರು ಕೂಡ ಮಗನ ಮಾತು ಕೇಳಾರ್ದೆ ಹಳ್ಳಿಗೆ ಬಂದು ದುಡ್ದು ಊಟ ಮಾಡ್ತಿದ್ದ.
ಹೌದಪ್ಪ ಹೌದು.
ಮಗ ಸಿಟಿಯಾಗ ನೌಕರಿ ಮಾಡ್ತಿದ್ದ.
ಮಾಡ್ತಿದ್ದ.
ಸಿಟಿಯಾಗ ನೌಕರಿ ಮಾಡೋ ಮಗನಿಗೆ ವರ್ಷ ತುಂಬರದಾಗ ಒಂದು ಗಂಡಸ ಮಗ ಹುಟ್ಟಿ ಬತ್ತು.
ಹುಟ್ಟಿ ಬಂತು.
ಗಂಡಸ ಮಗ ಹುಟ್ಟಿ ಬಂದು 10 ವರ್ಷದವಾದ.
ಹಾ.
10 ವರ್ಷದ ಕೂಸು ಒಂದು ದಿವಸ ತಂದೆ ಕೇಳ್ತಾನ, ಯಪ್ಪ ನಾ ಹುಟ್ಟಿ 10 ವರ್ಷದವಾಗಿನಿ, ಒಂದು ದಿವಸ ನಾವು ಯಾವ ಊರಿಗೂ ಹೋಗಿಲ್ಲ, ಯಾವ ಊರ್ದವ್ರು ನಮ್ಮ ಮನೆಗೆ ಬಂದಿಲ್ಲ, ನಮಗ ಮಂದಿ ಮಕ್ಕಳು ಬಂಧು ಬಳಗ ಅದಾರೋ, ನಾವೇನು ಪರದೇಶ ಇದ್ದೀವೋ ಅಪ್ಪ ಅಂತ ಕೇಳ್ತು 10 ವರ್ಷದ ಕೂಸ.
ಏನತ್ತ? ಹಾ. ಹಾಗೇನೆ. ಹೌದು. ಹಾ. ಹೌದು.
ಅವಾಗ ನೌಕರಿ ಮಾಡ ಅಪ್ಪ ಹೇಳ್ತಾನ, ಯಪ್ಪ ನಾವು ಪರದೇಶಿಗಳಲ್ಲ, ಹಳ್ಳಿಯಾಗ ನಮ್ಮ ಅಪ್ಪ ಅದಾನಂದ್ರೆ ನಿನ್ನ ಮುತ್ತಿ ಅದಾನ, ಈ ಮನೆಗೆ ಬಾ ಅಂತೇಳಿ ನಾ ಎಷ್ಟು ಕಾಲು ಬಿದ್ರು ಕೂಡ ಈ ಮನೆಗೆ ಬರಲ್ಲ ಎನ್ನ ಮಗನ, ನಾಯರೇ ಏನು ಮಾಡ್ಲಿ ಅಂದು ತಂದಿ.
ಏನಂತ? ಹಾ. ಅಲ್ಲ. ಅದಾನ. ಹಾ. ಹೌದು ಹೌದು.
ಅವಾಗ 10 ವರ್ಷದ ಕೂಸು ಹೇಳ್ತದ, ಯಪ್ಪ ನಿನ್ನಪ್ಪ ನಿನ್ನ ಮಾತು ಕೇಳಿಲ್ಲ ಖರೆ, ನಿನ್ನಪ್ಪ ನನ್ನ ಮಾತು ಕೇಳ್ತಾನ, ನಿನ್ನ ಅಪ್ಪಗನ ಈ ಮನೆಗೆ ಕರ್ಸ್ಕೊತೀನಿ ಅಲ್ಲಕತ್ತು 10 ವರ್ಷದ ಕೂಸ.
ಏನತ್ತ? ಹಾ. ಖರೆ. ಹೌದು.
ಫೋನ್ ಹಚ್ಚಿ ಕೊಡಲಕತ್ತು.
ಹಾ.
ಫೋನ್ ಹಚ್ಚಿ ಕೊಟ್ಟ.
ಕೊಟ್ಟ.
ಫೋನ್ದಾಗ ಮಾತಾಡ್ತಾನ, ಮುತ್ಯ ನಾ ನಿನ್ನ ಮೊಮ್ಮಗದೀನಿ, ನಾ 10 ವರ್ಷದವಾಗಿನಿ, ನಿನ್ನ ಕೈ ತುತ್ತು ತಿನ್ನಂಗಾಗ್ಲಕತ್ತದ ಮುತ್ಯ, ನಿನ್ನ ಕೈ ಹಿಡಿದು ಆಟ ಆಡುವಂಗಾಗ್ಲಕತ್ತದ ಮುತ್ಯ,
ಏನತ್ತ? ಹಾ. ಅದೇನೆ. ಹೌದು. ಮುತ್ತ. ಹೌದು, ತೊಡೆ ಮೇಲೆ ಮಲ್ಕೊಳಂಗಾಗತ್ತದ ಮುತ್ತ.
ನಿದ್ದೆ ಬಂದಾಗ ನಿನ್ನ ತೊಡಿ ಮ್ಯಾಗ ಮಲ್ಕೊಳ್ಳುವಂಗ ಆಗ್ಲಕತ್ತದ ಮುತ್ಯ, ಈ ಮನೆಗೆ ಬರತ್ತಾರ ನಾ ತುತ್ತು ಮಾಡಲ್ಲ ಊಟ ಮಾಡಲ್ಲ ಮುತ್ಯ ಅಲ್ಲಕತ್ತು 10 ವರ್ಷದ ಕೂಸ.
ಹಾ. ಹೌದು.
ನೀ ಬಂದಾಗೆ ನಿನ್ನ ಕೈ ತುತ್ತು ಕೊಟ್ಟಾಗೆ ನಾ ಊಟ ಮಾಡ್ತೀನಿ ಅಲ್ಲಕತ್ತ.
ಹೌದಪ್ಪ ಹೌದು.
ಮುತ್ಯಾಗ ತಳಮಳ ಆಗ್ಲಕತ್ತು.
ಹೌದು.
ಮೊಮ್ಮಗ ಹಿಂಗ ಹಠ ತೊಟ್ಟಾದ, ನಾನು ಮೊಮ್ಮಗ ನೀ ನೋಡ್ಬೇಕಂತೇಳಿ ಅವತ್ತೇ ಬಸ್ಸಿಗೆ ಹತ್ತಿ ಸಿಟಿಗೆ ಹೋದ, ಸಿಟಿದಿಂದ ಮನಿಗೆ ಹೋದ.
ಹಾ. ಹೌದು ಹೌದು. ಹಾ.
ಮನಿಗ್ ಹೋಗಿ ಮೊಮ್ಮಗನ ಮುಂದೆ ಮುತ್ಯ ನಿತ್ತ. ಮುತ್ಯಾಗ ನೋಡಿ ಮೊಮ್ಮಗ ಖುಷಿ ಒಳಗ ಜಿಗಿದಾಡಕತ್ತು.
ಹೌದು, ಮುತ್ತ ನೋಡಿ ಮೊಮ್ಮಗ ಜಿಗಿದಾಡುದು, ಮೊಮ್ಮಗ ನೋಡಿ ಮುತ್ತ ಜಿಗಿದಾಡುದು.
ಇಬ್ಬರಿಗೆ ಆನಂದ ಆಯ್ತು. ಇವ್ರ ಆನಂದ ನೋಡಿ ಮನ್ಯಾಗ ನೌಕರಿ ಮಾಡೋವಾಗಿನೂ ಖುಷಿ ಆಯ್ತು.
ಹೌದಪ್ಪ, ಹೌದು.
ಅದೇ ಖುಷಿ ಒಳಗೆ ಹೆಂಡತಿ ಕರೆದು ಹೇಳ್ತಾನ.
ಏನಂತ?
ಏ, ನಮ್ಮ ಅಪ್ಪಗ ನಾ ಈ ಮನಿಗೆ ಬಾ ಅಂತೇಳಿ ಎಷ್ಟು ಕಾಲು ಬಿದ್ರು ಕೂಡ ನಮ್ಮ ಅಪ್ಪ ಈ ಮನಿಗೆ ಬಂದಿಲ್ಲ.
ಬಂದಿಲ್ಲ.
ಯಾವಾಗ ನನ್ನ 10 ವರ್ಷದ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟಾನಂದ ಬಳಕ ಇವತ್ ನಮ್ಮ ಅಪ್ಪಗ ಬಂಗಾರ ತಾಟ್ನ್ಯಾಗ ಊಟ ಕೊಡು ಅಂತ ಹೇಳ್ದ.
ಹೌದು.
ಯಾವ ತಾಟ್ನ್ಯಾಗ?
ಬಂಗಾರ ತಾಟ್ನ್ಯಾಗ.
ಬಂಗಾರ ತಾಟ್ನ್ಯಾಗ ತಂದು ಸೊಸಿ ಮಾಮಾಗ ಊಟ ಕೊಟ್ಟಾಳ.
ಹೌದು, ಹೌದು.
ಆ ಮಾಮನ ಲಕ್ಷ್ಯ ಬಂಗಾರ ತಾಟಿನ ಮ್ಯಾಗಿಲ್ಲ.
ಹೌದು.
ಮೊಮ್ಮಗನ ಮುಖ ನೋಡ್ರದೊಳಗೆ ತಲ್ಲಿನಾಗ್ಯಾನ. ಮೊಮ್ಮಗನ ಮುಖ ನೋಡಿ ಖುಷಿ ಪಡ್ಲಕತ್ತಾನ.
ಹೌದು.
ಮೊಮ್ಮಗನಿಗೆ ಒಂದು ತುತ್ತು ತಿನ್ನಿಸಿ ಒಂದು ತುತ್ತು ಬಾಯಾಗ ಹೈಕೋಬೇಕನ್ನೋದ್ರಾಗ ಮುತ್ಯಾಗ ವಯಸ್ಸಾಗಿತ್ತು. ಮುತ್ಯನ ಜೋಲ ಸೋರ್ಯ ಬಂಗಾರ ತಾಟ್ನ್ಯಾಗ ಬಿತ್ತು.
ಹೌದು.
ಎಲ್ಲಿ ಬಿತ್ತು?
ಬಂಗಾರ ತಾಟ್ನ್ಯಾಗ.
ಬಂಗಾರ ತಾಟ್ನ್ಯಾಗ ಜೊಲ್ ಬೀಳೋದು ಮನ್ಯಾಗ ಸೊಸಿ ನೋಡಿದಳು.
ನೋಡಿದಳು.
ಸೊಸಿ ನೋಡಿ ಗಂಡ ಕರೆದು ಹೇಳ್ತಾಳ.
ಏನಂತ?
ರೀ, ನಿಮ್ಮ ಅಪ್ಪನ ಜ್ವಲ ರೀ ಬಂಗಾರ ತಾಟ್ನ್ಯಾಗ ಬಿತ್ತು. ಈ ತಾಟ್ ಮಾತ್ರ ನಾ ಮುಟ್ಟಂಗಿಲ್ಲ, ನೀವೇ ತೊಳಿರಂದಳಕಿ.
ಹೌದು.
ಬಂಗಾರ ತಾಟ ಅದ ಖರೆ. ನಿಮ್ಮ ಅಪ್ಪನ ಹೊಲಸು ಬಿದ್ದದ.
ಬಿದ್ದಾದ.
ಆ ಹೊಲಸು ತೊಳೆತನ ಬಂಗಾರ ತಾಟ್ನ ಕೈಯಾಗ ಹಿಡಿಯಲ್ಲ ಅಂದಳಕಿ.
ಹೌದು, ಹೌದು.
11 ವರ್ಷದ ನಮ್ ಸಂಸಾರ ಬಾರಿ ನಡೆದಿತ್ತು.
ನಡೆದಿತ್ತು.
ಯಾವಾಗ ನಿಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟಾನಂದ ಬಳಕ ಈ ಮನ್ಯಾಗ ನಿಮ್ಮ ಅಪ್ಪರ ಇರ್ಬೇಕು ಅಂತಂದಳು, ನಾರಿ ಇರ್ಬೇಕು ಅಂತಂದಳು.
ಹೌದು, ಮೆಚ್ಚಬೇಕಾಕಿ. ಸೊಸಿಗೆ ಮೆಚ್ಚಬೇಕು.
ನಾರ್ಯ ಇರ್ಬೇಕು ಅಂದು ನಿಮ್ಮ ಅಪ್ಪರ ಇರ್ಬೇಕು ಅಂತಂದು ಕೂಡಲೇನೆ ಅವಾಗ ನೌಕರಿ ಮಾಡೋ ಹೇಳ್ತಾನ.
ಏನಂತ?
ನೋಡು, ನಮ್ಮ ಅಪ್ಪಗ ವಯಸ್ಸಾಗ್ಯದ.
ವಯಸ್ಸಾಗ್ಯದ.
ದುಡ್ಕೊಂಡು ತಿನ್ನುವ ಅಪ್ಪ ಅಂತೇಳಿ ನನ್ನ ಹಳ್ಳಿಗೆ ಹ್ಯಾಂಗ್ ಕಳಿಸ್ಲಿ?
ಹೌದು.
ನಿನ್ನ ಹೊಟ್ಟಿಲಿ ಒಬ್ಬ ಮಗ ಹುಟ್ಟ್ಯಾನ ಅಂದ್ರ ನನಗ ಮಗ ಹುಟ್ಟ್ಯಾನ.
ಹೌದು.
ಮಗನಿಗೆ ಬಿಟ್ಟು ನಿನಗ್ ಬಿಟ್ಟರೆ ನಾ ಹೆಂಗಿರ್ಲಿ? ನನಗಿಬ್ರು ಬೇಕಂದ.
ಹೌದು, ಹೌದು.
ಅವಾಗ ಹೆಂಡತಿ ಹೇಳ್ತಾಳ.
ಏನತ್ತ?
ನಿಮ್ಮ ಅಪ್ಪ ಈ ಮನ್ಯಾಗ ಇರ್ಬೇಕಂದ್ರ ನಿಮ್ಮ ಅಪ್ಪನ ಜೊಲ ನಾ ತೊಳಿಲಾರ್ದಂಗ ಏನಾರ ಮಾಡ್ಕೊಂಡು ಬಾ ಅಂತ ಹೇಳಿದ್ರು.
ಹೌದು.
ಯಾಕಾಗಲ್ಲಂದ. ಶಾಣೆ ಇದ್ದ.
ಎದ್ದ.
ಚಂತನ್ ನೌಕರಿ ಮಾಡಕ್ ಹೋದ.
ಹೌದು.
ಸಂಜೆಗೆ ಮನೆಗೆ ಬರುವಂತ ಸಮಯದೊಳಗೆ 30 ಮಣ್ಣಿನ ಪರಿಣಗಳು ತಗೊಂಡು ಬಂದ.
ಹೌದು.
ಯಾವ ಪರಿಣ?
ಮಣ್ಣಿನ.
ಮಣ್ಣಿನ ಪರಿಣಗಳು ತಗೊಂಡು ಬಂದು ಹೆಂಡತಿ ಕೈಯ ಕೊಟ್ಟು ಹೇಳ್ತಾನ.
ಏನ್ ಹೇಳ್ತಾನ?
ದಿನ ಒಂದು ಮಣ್ಣಿನ ಪರಿಣದಾಗ ನಮ್ಮ ಅಪ್ಪ ಊಟ ಕೊಡು. ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಎಡಗೈಲಿ ಹೊರಗೆ ಹೋಗಕಡತ್ ಹೇಳ್ದ.
ಹೌದು, ನಮ್ಮ ಅಪ್ಪನ ಜೋಲು ತೊಳಿಬೇಡ, ಮುಟ್ಟಬೇಡ, ಒಯ್ದು ಹೊರಗಡೆ ಅಂತ ಹೇಳ್ದ.
ಬಲಗೈಲಿ ಒಕ್ಕಡಬೇಡ, ಎಡಗೈಲಿ ಒಯ್ದು ಹೊರಗೆ ಒಕ್ಕಡತ್ ಹೇಳ್ದ.
ಹೌದು, ಹೌದು.
ಹೆಂಡತಿ ಯಾಕಾಗಲ್ಲ ಅಂದಳು.
ಯಾಕಾಗಲ್ಲ ಅಂದಳು?
ಹಿಂಗ 10 ದಿವಸ ಊಟ ಕೊಟ್ಟಳು.
ಹೌದು.
11ನೇ ದಿವಸಿಗೆ ಆ ಮುತ್ತೆ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಒಕ್ಕಾಡ್ತಾಳ. ಆ ಜಾಗದಾಗ ಮಣ್ಣಿನ ಪರಿಣಗಳು ಇರ್ತಿದ್ದಿಲ್ಲ.
ಹೌದು.
ಹೆಣ್ಮಗಳಿಗೆ ಚಿಂತೆ ಆಯ್ತು.
ಚಿಂತೆ ಆಯ್ತು.
ಇಲ್ಲಿ ನಾ, ನನ್ನ ಮಗ, ನನ್ನ ಗಂಡ ಬಿಟ್ರೆ ಯಾರು ಬರಲ್ಲ.
ಬರುದಿಲ್ಲ.
ಈ ಮಣ್ಣಿನ ಪರಿಣ ಯಾರು ತಗೊಂಡು ಹೋಗ್ತಿರ್ಬೇಕಂತ ತಿಳಿದುಕೊಂಡು ಒಂದು ದಿವಸ ಮರಿಗೆ ನಿಂತು ನೋಡಿದಳು.
ಹೌದು.
ಆ ಮಣ್ಣಿನ ಪರಿಣ ಯಾರು ತೊಳಿತಿದ್ರು ಅಂತ ಕೇಳಿದ್ರ ತನ್ನ ಹೊಟ್ಟಿಲಿ ಹುಟ್ಟಿರ್ತಕ್ಕಂಥ 10 ವರ್ಷದ ಕೂಸು ಮುತ್ಯನ ಜೋಲ ತೊಳಿಕತ್ತಿತ್ತು.
ಹೌದು.
ತನ್ನ ಕೂಸೆ, ತಾ ಹಡ್ದಿರ್ತಕ್ಕಂಥ ಕೂಸ, 10 ವರ್ಷದ ಕೂಸು ಮುತ್ಯನ ಜ್ವಲ ತೊಳಿಕತ್ತಿತ್ತು.
ಹಾ. ಹೌದು. ಹೌದು, ಹೌದು.
ತಾಯಿಗೆ ಸಂಕಟ ಆಗ್ಲಕತ್ತು, ನೋವು ಆಗ್ಲಕತ್ತು, ತ್ರಾಸ ಆಗ್ಲಕತ್ತು.
ಆಗ್ಲಕತ್ತು.
ಓಡಿ ಹೋಗಿ ತೆಕ್ಕಿಗೆ ಹಾಕೊಂಡು ಮಗನಿಗೆ ಬೈತಾಳ.
ಏನತ್ತ?
ಏ ಮಗನ, ನಿಮ್ಮ ಅಪ್ಪಗೆ ದೊಡ್ಡ ನೌಕರಿ ಅದ.
ಹಾ. ಅದ.
ನಾವು ಶ್ರೀಮಂತರ ಅದೀವಿ.
ಹೌದು.
ಬಂಗಾರ ತಾಟ್ನಾಗ ತೊಳೆಯುವಂತ ಎಳಿ ಕೈಗಳದಾವ.
ಹಾ.
ಆ ಹೊಲಸು ಮುದುಕನ ಜ್ವಲ ಯಾಕ ತೊಳಿಕತ್ತಿದಿ ತಿಳಿ ತಾಯಿ ಅಳ್ಳಕತ್ತಳು.
ಹೌದು.
ಅವಾಗ 10 ವರ್ಷದ ಮಗ ಹೇಳ್ತಾನ.
ಏನತ್ತ?
ಯವ್ವಾ, ಅಳಬೇಡ.
ಹ್ಮ್. ಅಳಬೇಡ.
ನಾ ಯಾಕ ನಮ್ಮ ಮುತ್ಯನ ಜ್ವಲ ನಾ ತೊಳಿಕತ್ತೀನಿ ಅಂತ ಕೇಳಿದ್ರ, ಈಗ ನಮ್ಮ ಮುತ್ಯಾಗ ವಯಸ್ಸಾಗ್ಯದ.
ಹಾ. ಆಗ್ಯದ.
ನಮ್ಮ ಮುತ್ಯನ ಬಾಯನ ಜ್ವಲ ಸೋರ್ಲಕತ್ತದ.
ಹೌದು, ಹೌದು.
ಅವ್ವ, ನಿಮಗನು ಮುಂದ್ ವಯಸ್ಸಾಗ್ತದ.
ಆಗ್ತದ.
ಆ ಸಮಯದೊಳಗ ನಾ ಮಣ್ಣಿನ ಪರಣಿ ಎಲ್ಲಿ ಹುಡುಕ್ಯಾಡಿ ಅವ್ವ, ಇವೇ ತೊಳೆದು ನಿಮಗಿಡ್ಲಿಕತ್ತೀನಿ ಅಂತದ್ 10 ವರ್ಷದ ಕೂಸ.
ಮಗನ ಮಾತು ಕೇಳಿ ತಾಯಿ ಮನಸ್ಸ ಪರಿವರ್ತನೆ ಆಯ್ತು ಬಲ್ರಿ.
ಇಲ್ಲ. ಒಂದು ಕೂಸಿನ ಕೈಲಿ ತಾಯಿ ಬುದ್ಧಿ ಹೇಳಿಸ್ಕೊತ ಅಂದ್ರೆ ನೀವು ಗುರು ಹೆಂಗ ಶ್ರೇಷ್ಠ ಇದ್ದೀರಿ ನೀವು?
ಹೆಂಗ ಶ್ರೇಷ್ಠ ಇದ್ದೀರಿ ನೀವು?
ಹಂಗ ಶ್ರೇಷ್ಠ ಆಗ್ಲಕ್ ಬರಲ್ಲ. ನೀವು ಅಂದಂಗಿಲ್ಲ ಅದು.
ಹೌದು.
ನೀವು ಅಂದಂಗ ಏನು ಇಲ್ಲ.
ಇಲ್ಲ.
ಇಲ್ಲಿ ಸುರುವಿಗೆ ಸ್ತೋತ್ರ ಮಾಡಿದ್ರಿ ನೀವು.
ಹೌದು.
ಸೋಮಲಿಂಗ, ಅಮೋಘ ಸಿದ್ಧ, ಮಲಕಾರ ಸಿದ್ಧ,
ಹಾ.
ಆ ಸಿದ್ಧ, ಈ ಸಿದ್ಧ ದೇವ್ರ ಹೆಸರು ತಗೊಂಡ್ರಿ.
ಹೌದು, ಹೌದು.
ಪ್ರಥಮದೊಳಗ ತಪಸಿ ಸಿದ್ದಣ್ಣಗೌಡ್ರ ಅಂತೇಳಿ ಗುರುವಿನ ಹೆಸರು ಯಾಕೆ ತಗೊಳ್ಳಿಲ್ಲ ನೀವು?
ಯಾಕೆ ತಗೊಳ್ಳಿಲ್ಲ?
ಎಲ್ಲಾರ ಮುಗಿದ ಬಳಕ ಯಾಕೆ ತಗೊಂಡಿರಿ?
ಹಾ.
ಎಲ್ಲಾರ ಮುಗಿದ ಬಳಕೆ ಗುರು ಬರ್ತಾನಪ್ಪ, ದೇವ್ರು ಬರಂಗಿಲ್ಲ.
ಹೌದು. ಮಾತು ಹೇಳಿ ಧರ್ಮದ ಕಟ್ಟಿರಬಾರ್ದು.
ಎಲ್ಲ ಮುಗಿದ ಬಳಕೆ ಗುರು ಬರ್ತಾನ.
ಹಾ. ಹೌದು, ಹೌದು.
ಖರೆ ದೇವ್ರ ಹಂಗ ಬರಂಗಿಲ್ಲ, ಮೊದಲು ಬರ್ತಾನ ದೇವ್ರ.
ಹೌದು. ಹೌದು, ಹೌದು.
ಅದಕ್ಕಿರ್ಲಿ.
ಇರ್ಲಿ.
ಕೈ ಮುಗಿದು ಮಾಯವ ಸುತ್ತ ಹಾಕ್ಯಾಳ ಅವಸರ. ಎದೆಯ ಬಿಗದು ಹಾಲ ಜಿಗದವ ಚರರ. ಮಾಯವನ ಉಡಿಯಾಗ ಬಿದ್ದು ಬೀರಣ್ಣ ದೇವರ.